Inspector Sunil ಅವರ ಮೇಲೆ ಈ ಒಂದು ಆರೋಪವನ್ನ ಮಾಡೋದಕ್ಕೆ ಯಾಕೆ ಕಾರಣ?
ನಾನು ಬಂದ್ಬಿಟ್ಟು ಯಾವುದೋ ಒಂದು ವಿಷಯದಲ್ಲಿ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ. ಅಲ್ಲಿಂದ ನನಗೆ ಪರಿಚಯ ಆಗಿ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ, ಅಲ್ಲಿಂದ ಫ್ರೆಂಡ್ಶಿಪ್ ಆಗುತ್ತೆ. ಏಕ್ದಮ್ ಕಚಡ ಅವನು, ಪೊಲೀಸ್ಗೆ ನಾಲಾಯಕ್ ಅವನು, ಎ ಎಸ್ ಐ.
ನೋಡಿ, ಮೊದಲನೇ ಬಾರಿಗಾಗಿ ಒಂದ್ ಕಡೆ ಲೈಂಗಿಕ ಅತ್ಯಾಚಾರಕ್ಕೆ ಒಳಗಾಗ್ತೀರಾ, ಯಾಕಂದ್ರೆ ವರ್ಷದಲ್ಲಿ ಮೂರು ಬಾರಿ ನನಗೆ ಅತ್ಯಾಚಾರ ಮಾಡಿದ್ರು ಅನ್ನುವಂಥ ಒಂದು ಆರೋಪ ಮಾಡಿದ್ರು.
ಡ್ರಿಂಕ್ಸ್ ಮಾಡಿಸಿ ಕರ್ಕೊಂಡೋಗಿ ಅತ್ಯಾಚಾರ ಎಸಗಿದ್ದಾರೆ ಅನ್ನೋದಕ್ಕೆ ಕಾರಣ ಏನಂದರೆ, ಫೋಟೋ ಏನಕ್ಕೆ ತೆಗೆದಿಟ್ಕೋಬೇಕಾಗಿತ್ತು? ಅವ್ರಿಗೆ ಬೇಕಾದಾಗ, ಅವ್ರ ಅವಶ್ಯಕತೆ ಇದ್ದಾಗ ನಾನು ಯೂಸ್ ಮಾಡ್ಕೊಳ್ಳೋದು.
ಮದುವೆ ಆದವರು ಆಗಿದ್ದಾರೆ, ಅವ್ರ ಸಂಸಾರ ಚೆನ್ನಾಗಿತ್ತು, ಅವ್ರ ಸಂಸಾರದಲ್ಲಿ ಒಂದಿಷ್ಟು ಹುಳಿ ಹಿಂಡುವಂತ ಕೆಲಸ ಆಗೋಯ್ತು.
ಬಟ್ ನಾನೇನೋ ಅವ್ರು ನಿಮ್ಮ ಹೆಂಡ್ತಿನ ಬಿಟ್ಬಿಡಿ, ನೀವು ಸಂಸಾರ ಹಾಳು ಮಾಡ್ಕೊಳ್ಳಿ ಅಂತ ನಾನು ಹೋಗಿದ್ನ ಅವ್ರ ಹಿಂದೆ? ಅವ್ರು ಬಂದರು ತಾನೇ, ಎಲ್ಲ ಗೊತ್ತಿದ್ದು ಅವ್ರಿಗೆ ಗೊತ್ತಿರ್ಲಿಲ್ವಾ ಹೆಂಡ್ತಿ ಇದ್ದಾರೆ ಮಕ್ಕಳಿದ್ದಾರೆ ಅಂತ?
ಡಿಜೆಹಳ್ಳಿ ಇನ್ಸ್ಪೆಕ್ಟರ್ ಆಗಿರುವಂತಹ ಸುನೀಲ್ ಅವರ ಮೇಲೆ ಒಂದಿಷ್ಟು ಗಂಭೀರ ಆರೋಪವನ್ನ ಮಾಡಿ, ನನಗೆ ಮದುವೆ ಮಾಡ್ಕೊಳ್ತೀನಿ, ನನ್ನನ್ನ ನಂಬಿಸಿ ಒಂದಿಷ್ಟು ಪ್ರೀತಿ ಮಾಡಿ ಒಂದ್ ಕಡೆ ಮೋಸ ಮಾಡಿದ್ದಾರೆ ಅಂತ ಒಂದಿಷ್ಟು ಆರೋಪಗಳು ಸಹಜವಾಗಿ ಕರ್ನಾಟಕದಾದ್ಯಂತ ಸುದ್ದಿಯನ್ನ ಮಾಡಿತ್ತು. ಅದರ ಜೊತೆಗೆ ಪ್ರಮುಖವಾಗಿ ಪೊಲೀಸ್ ಇಲಾಖೆಗೆ ಒಂದಿಷ್ಟು ಕಳಂಕ ತರುವಂತ ಕೆಲಸ ಕೂಡ ಆಗಿತ್ತು ಅನ್ನುವಂಥ ಒಂದಿಷ್ಟು ಆರೋಪಗಳು ಇದೀಗ ಕೇಳಿ ಬರ್ತಾ ಇತ್ತು. ಈಗ ಸ್ವತಃ ಸಂತ್ರಸ್ತೆ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಪ್ರಮುಖವಾಗಿ ನೋಡಿ, ಇನ್ಸ್ಪೆಕ್ಟರ್ ಡಿ ಜೆ ಹಳ್ಳಿ ಅವರ ಇನ್ಸ್ಪೆಕ್ಟರ್ ಸುನೀಲ್ ಅವರ ಮೇಲೆ ಈ ಒಂದು ಆರೋಪವನ್ನ ಮಾಡೋದಕ್ಕೆ ಯಾಕೆ ಕಾರಣ? ಈ ಈ ರೀತಿಯಾದಂಥ ಒಂದಿಷ್ಟು ಸುದ್ದಿ ಓಡಾಡ್ತಾ ಇದೆ, ಯಾಕೆ ಮೂಲ ಕಾರಣ ಏನು ಅಂತ?
ಮೂಲ ಕಾರಣ ಇದಕ್ಕೆ ಸುಮ್ಮ ಸುಮ್ಮನೆ ಯಾವುದೇ ಒಂದು ಮಹಿಳೆ ಆಗಲಿ, ಅವಳ ಮೇಲೆ ಏನೋ ಒಂದು ಅವಳಿಗೆ ಮನ್ಸಿಗೆ ನೋವಾಗಿದ್ರೆ ತಾನೇ ಅವಳು ನ್ಯಾಯ ಬೇಕು ಅಂತ ಆಚೆ ಬರೋದು. ಅವಳು ಒಂದು ನಾನು ಬಂದ್ಬಿಟ್ಟು ಯಾವುದೋ ಒಂದು ವಿಷಯದಲ್ಲಿ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ. ಅಲ್ಲಿಂದ ನನಗೆ ಪರಿಚಯ ಆಗಿ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ, ಅಲ್ಲಿಂದ ಫ್ರೆಂಡ್ಶಿಪ್ ಆಗುತ್ತೆ. ಫ್ರೆಂಡ್ಶಿಪ್ ಆದಮೇಲೆ ಏನೋ ಒಂದು ನಂಬಿಸಿರ್ತಾರೆ, ನಾವು ಮೊದಲೇ ನೊಂದಿರ್ತೀವಿ, ಏನೋ ಒಂದು ಎಲ್ಲರ ಲೈಫಲ್ಲೂ ಆಗಿರುತ್ತೆ, ಪಾಸ್ಟ್ is past, ಈಗ ಪ್ರೆಸೆಂಟ್ ಏನಿದೆ ಅದರಲ್ಲಿ ನಾವು ಜೀವನ ಮಾಡಬೇಕು ಅಂತ ಹೇಳಿ ನಂಬಿಸಿ. ಇವಾಗ ಪ್ರೀತಿ ಅಂದರೆ ಜಾತಿ ಮತ ಯಾವುದೂ ಅದೆಲ್ಲ ನೋಡಲ್ಲ, ಎಂಥವ್ರಿಗೂ ಆಗಲಿ ಪ್ರೀತಿ ಆಗೇ ಆಗುತ್ತೆ. ಆ ದೃಷ್ಟಿ ಏನಂದರೆ ನಮಗೊಂದು ಮಾನವೀಯತೆಯ ದೃಷ್ಟಿಯಿಂದ ಒಂದೇನೋ ಇದು ಮಾಡಿಕೊಂಡು ಇಷ್ಟೊಂದು ಕೇರ್ ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ನಾನು ನಂಬಿದೆ. ನಂಬಿ ಆದಮೇಲೆ ಒಂದೂವರೆ ವರ್ಷದಿಂದ ಬರೀ ಯಾಮಾರಿಸ್ಕೊಂಡು ಡ್ರಿಂಕ್ಸ್ ಮಾಡಿಸೋದು, ಬರೇ ಅವರಿಗೆ ಬೇಕಾಗಿರೋ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ಕೊಳ್ಳೋದು. ಆಮೇಲೆ ನನಗೂ ತುಂಬ ಬೇಜಾರಾಗೋಯ್ತು, ನೋಡೋಣ ಇನ್ನೂ ಇದು ಇದೇ ರೀತಿ ಎಷ್ಟು ದಿನ ಮುಂದುವರಿಯುತ್ತೆ ಅಂತ. ಮನೆ ನೋ ಅಲ್ಲಿ ಇಲ್ಲಿ ಮನೆ ನೋಡೋಕೆ ಕಳ್ಸೋದು, ನೋಡ್ಕೊಂಡು ಬಂದರೆ ಇಲ್ಲಿ ಫೆಸಿಲಿಟಿ ಇಲ್ಲ, ಕಾರ್ ನಿಲ್ಸೋಕ್ಕೆ ಅಲ್ಲಿ ಫೆಸಿಲಿಟಿ ಇಲ್ಲ, ಬರೇ ಹಿಂಗೆ ಆಡ್ತಾಯಿದ್ರು. ಆಮೇಲೆ ಒಂದು ನಾಲ್ಕು ದಿನ ನಾಲ್ಕು ತಿಂಗಳು ಸ್ವಲ್ಪ ಗಣೇಶ ಅದು ಇದು ಅಂತ ಅದ್ರಲ್ಲಿ ಬಿ ಬಂದೋಬಸ್ತು ಅದರಲ್ಲೆಲ್ಲ ಬ್ಯುಸಿ ಇದ್ದರು. ಅದಕ್ಕೂ ನಾನು ಟೈಮ್ ಕೊಟ್ಟು ಆಮೇಲೆ ಫೋನ್ ಮಾಡಿದ್ರೆ ಫೋನ್ ಅವಾಯ್ಡ್ ಮಾಡೋದು, ಸ್ಟೇಷನ್ ಹತ್ರ ಹೋದೆ ಬ್ಯುಸಿ ಇದ್ದೀನಿ ಅಂತ ತೋರಿಸೋದು, ಬೇರೆ ಹುಡುಗಿಯರ ಜೊತೆ ಎಲ್ಲ ವೀಡಿಯೋ ಕಾಲ್ ಮಾಡೋದು. ಸ್ಟಾರ್ಟಿಂಗ್ ಅವರು ಆ ರೀತಿ ಇರಲಿಲ್ಲ, ಕ್ಯಾರೆಕ್ಟ್ರು ಚೆನ್ನಾಗೇ ಇದ್ರು ಅವರು. ಇಲ್ಲಿ ಬಂದಾಗ ಡಿ ಜೆ ಹಳ್ಳಿಗೆ ಪ್ರಕಾಶ್ ಅನ್ನೋನು ಬಂದ್ಬಿಟ್ಟು ಏಕ್ದಮ್ ಕಚಡ ಅವನು, ಪೊಲೀಸ್ಗೆ ನಾಲಾಯಕ್ ಅವನು, ಎ ಎಸ್ ಐ. ಅವನು ಹುಡುಗಿಯರಿಗೆ ಸಪ್ಲೈ ಮಾಡ್ತಿದ್ದ. ನಾನು ಕಣ್ಣಾರೆ ನೋಡಿದ್ದೀನಿ, ಅವನಿಗೂ ಗೊತ್ತು ಆ ವಿಷಯ, ಎಲ್ಲರಿಗೂ ಸ್ಟೇಷನಲ್ಲಿ ಗೊತ್ತೇ ಇರೋದೇ, ಅದೇನು ಗೊತ್ತಿಲ್ಲದೆ ಇರೋ ವಿಷಯನೇ ಅಲ್ಲ.
ಅವನೇ ಖುದ್ದಾಗಿ ಕರ್ಕೊಂಡು ಹೋಗೋದು ಬಿಡೋದು ಎಲ್ಲ ಮಾಡಿ ಅವನಿಗೆ ಅವ್ರಿಗೆ ಕೆಡಿಸಿದ್ದೆ ಅವನು. ನಾನು ಎಷ್ಟೋ ಸರಿ ಕಂಪ್ಲೇಂಟ್ ಮಾಡಿದೆ, ಇವನ ಕಡೆಯಿಂದ ನಿಮ್ಮ ಹೆಸರು ಹಾಳಾಗುತ್ತೆ ಅಂತ ಹೇಳ್ತಾನೇ ಇದ್ದೆ. ಬಟ್ ಆ ಒಂದು ಹುಡುಗಿ ರೆಡ್ ಹ್ಯಾಂಡಾಗಿ ನನ್ನ ಮುಂದೆನೇ ಸಿಕ್ಕಾಕೊಂಡ್ಳು. ಅವಳು ಬಂದು ನಾನು ಆಚೆ ಕೇಳಿದೆ ಏನಾಯಿತು ಅಂದಿದ್ದಕ್ಕೆ ನನಗೆ ಎರಡು ಮೂರು ಸರಿ ಯೂಸ್ ಮಾಡಿಕೊಂಡ್ರು ಇವರು, ಆಮೇಲೆ ಮತ್ತೆ ನನ್ನ ಫೋನ್ ತೆಗಿತಿಲ್ಲ, ಅದಕ್ಕೆ ನಾನು ಸ್ಟೇಷನ್ ಹತ್ತಿರ ಬಂದೆ ಅಂತ. ಆವಾಗ ನನಗೆ ಅರ್ಥ ಆಯಿತು, ಇದು ಸರಿ, ಇದು ಹೀಗೆ ಇರ್ಬೋದು, ನನ್ನ ಜೊತೆನೂ ಮೋಸ್ಟ್ಲಿ ಇವರು ಇದೇ ರೀತಿ ಮಾಡಿಬಿಟ್ಟು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಮಾತಾಡೋಕೆ ಅವಕಾಶನೇ ಕೊಡಲಿಲ್ಲ ಅವರು. ಆಮೇಲೆ ತುಂಬ ಸರಿ ಟ್ರೈ ಮಾಡಿದ್ರು, ಫೋನ್ ಮಾಡಿದೆ, ಬ್ಯುಸಿ ಇದ್ದೀನಿ ಆಮೇಲೆ ಮಾಡ್ತೀನಿ. ಸ್ಟೇಷನ್ಗೆ ಹೋದರೆ ಫ್ರೀಯಾಗಿ ಕ್ಯಾಬಿನಲ್ಲೇ ಕೂತಿರ್ತಾರೆ, ಸ್ವಲ್ಪ ಬ್ಯುಸಿ ಇದ್ದೀನಿ, ಮೀಟಿಂಗಲ್ಲಿದ್ದೀನಿ, ಯಾರೂ ಇಲ್ವಲ್ಲ ಅಂದರೆ ಇಲ್ಲ ನಾನು ಕಾನ್ಫರೆನ್ಸ್ ಮೀಟಿಂಗಲ್ಲಿದ್ದೀನಿ. ಸರಿ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಆಮೇಲೆ ಗೊತ್ತಾಯಿತು ಇವರು ಸ್ವಲ್ಪ ಹಿಂಗೆ ಎಲ್ಲ ಇದೇ ರೀತಿ ಎಷ್ಟು ಜನ ಹುಡುಗಿಯರಿಗೆ ಮೋಸ ಮಾಡಿರ್ಬೋದು ಇವರು ಅಂತ ಹೇಳ್ಬಿಟ್ಟು. ಇವನು ಅಲ್ಲಿ ಇವಾಗ ನಮ್ಮ ಇದ್ರಕ್ಕೆ ಹೋದರೆ ಏನು ಹೇಳ್ತಾರೆ, ಮುಸಲ್ಮಾನ್ ಹುಡುಗಿ ಹಿಂದೂ ಹತ್ರ ಹೋಗಿ ಮಲ್ಕೊಬಿಟ್ಲು ಹಂಗೆ ಹಿಂಗೆ. ಅಲ್ಲಿ ಬಂದು ನೋಡಲಿ ಒಂದ್ಸರಿ, ಮಾತಾಡ್ತಾರಲ್ವಾ ಆಪೋಸಿಟು. ಅಲ್ಲಿ ಸ್ಟೇಷನ್ಗೆ ಹೋದರೆ ಯಾವುದೇ ಒಂದು ಗಂಡ ಹೆಂಡತಿ ಜಗಳ ಸಪೋರ್ಟ್, ಅಲ್ಲಿ ಡಿ ಜೆ ಹಳ್ಳಿಲಿ ಸ್ವಲ್ಪ ಸ್ಲಮ್ ಏರಿಯಾಗಳು ಇದೆ, ಅಂಥ ಹುಡುಗಿಯರು ಹೋದರೆ ಡೈರೆಕ್ಟಾಗಿ ಓಯೋಕ್ಕೆ ಕರೀತಾನೆ ಅವನು ಪ್ರಕಾಶ್. ಎಷ್ಟೋ ಹುಡುಗಿಯರು ನಮ್ಗೆ ಹೇಳಿದ್ದಾರೆ, ಇದಕ್ಕೆ ಮೂರು ನಾಲ್ಕು ಜನ ಸಾಕ್ಷಿಗಳು ಬಂದು ಹೇಳ್ತಾರೆ. ಬೇಕಾದರೆ ಡೈರೆಕ್ಟಾಗಿ ಬುರ್ಕಾ ಹಾಕ್ಕೊಂಡು ಕಾರಲ್ಲಿ ಕೂತ್ಕೊಂಡು ಹೋಗ್ತಾರಲ್ವ, ಅದಕ್ಕೆ ಬಂದು ಅವ್ರು ಏನಿದೆ ಬೇಕಾದರೆ ಅದಕ್ಕೆ ನ್ಯಾಯ ಬೇಕು ಅಂತ ಹೋರಾಡಲಿ. ಅದು ಬಿಟ್ಬಿಟ್ಟು ಯಾರೋ ಹೋಗ್ಬಿಟ್ಟು ಯಾರೋ ಕರೆದ್ರಂತೆ ಮಲ್ಕೊಬಿಟ್ಲದೆ ಸುಮ್ಮ ಸುಮ್ಮನೆ ಅಪವಾದ ಈ ರೀತಿ ಮಾಡೋದು ದೊಡ್ಡ ತಪ್ಪು. ನನಗೆ ಮೋಸ ಆಗಿದೆ, ನಾನು ಹೋಗಿದ್ದೀನಿ, ನನಗೆ ನ್ಯಾಯ ಬೇಕು, ನನಗೆ ನನ್ನ ನ್ಯಾಯ ಸಿಕ್ಕಿದೆ ಅಷ್ಟೇ.
ಓಕೆ, ಈಗ ಗಮನಿಸ್ತಾ ಹೋದಾಗ ಹೌದು, ಯಾವ ರೀತಿಯಾಗಿ ನಂಬಿದ್ರಿ ಅವರನ್ನ, ಎಷ್ಟು ವರ್ಷಗಳಿಂದ ಈ ರೀತಿಯಾಗಿ ಪ್ರೀತಿ ಆರಂಭ ಆಗಿತ್ತು, ಒಂದ್ ಕಡೆ ನಿಮ್ಮ ಮೈನಸ್ ಪಾಯಿಂಟ್ ಏನಾದ್ರೂ ಅವ್ರಿಗೆ ಗೊತ್ತಾಗಿತ್ತಾ ಅಂತ ಇಲ್ಲಿ?
ನಾನು ಮೈನಸ್ ಪಾಯಿಂಟು ನಂದು ಆ ರೀತಿ ಏನೂ ಇಲ್ಲ.
ಓಕೆ
ಅವ್ರು ನಂಬಿಸಿದ್ದೇ ನಂದು, ನಾನು ಅದೇ ಮೈ ಮೈನಸ್ ಪಾಯಿಂಟ್ ನಾನು ಸಿಕ್ಕಾಕೊಂಡಿರೋದು. ನಾನು ನಂಬಿದ್ದೀನಲ್ವ, ಅದೇ ಮೈನಸ್ ಪಾಯಿಂಟು. ಇವಾಗ ಯಾರೇ ಆಗಲಿ ಡೈಲಿ ಮೆಸೇಜ್ ಮಾಡಿಕೊಂಡು ಡೈಲಿ ಫೋನ್ ಮಾಡಿ ಕೇರ್ ಮಾಡಿದ್ರೆ ಏನಾಗುತ್ತೆ, ಹೌದು ಇವ್ರು ನನಗೆ ತುಂಬ ಲವ್ ಮಾಡ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ, ಅದೇ ಅದೇ ವಿಷಯದಲ್ಲಿ ನಾನು ಮೋಸ ಹೋಗಿದ್ದೀನಿ ಹೊರತು ಬೇರೆ ಬೇರೆ ಏನೇನೋ ಹನಿ ಟ್ರಾಪ್ಗಳಂತೆ, ಐದೈದು ಇನ್ಸ್ಪೆಕ್ಟ್ರಿಗೆ ಹನಿ ಟ್ರಾಪ್ ಮಾಡಿದಾಳಂತೆ, ಯಾರೋ ಸುಬ್ರಹ್ಮಣ್ಯ ಅಂತೆ, ಅವನು ಇಪ್ಪತ್ತೈದು ಲಕ್ಷ ನನಗೆ ನಾನು ಬ್ಲ್ಯಾಕ್ ಮೇಲ್ ಮಾಡಿದ್ದೀನಂತೆ, ಅವನು ಸತ್ತೋಗ್ಬಿಟ್ನಂತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದ್ದಾರೆ ಮತ್ತೆ? ಎಲ್ಲರಿಗೂ ನ್ಯಾಯ ಒಂದೇ, ಯಾರೇ ಅಧಿಕಾರಿ ಇರಲಿ, ಯಾವ ವಿ ಐ ಪಿ ಇರಲಿ, ಯಾವ ಮಂತ್ರಿ ಇರಲಿ, ಎಲ್ಲರಿಗೂ ಒಂದೇ. ಯಾ ಎಲ್ಲಿ ಮೋಸ ಆದರೂ ನ್ಯಾಯಾಲಯದಲ್ಲಿ ಮಾತ್ರ ಮೋಸ ಆಗಲ್ಲ, ಎಲ್ಲರಿಗೂ ನ್ಯಾಯ ಖಂಡಿತ ಸಿಕ್ಕೇ ಸಿಗ ಸಿಗುತ್ತೆ. ಯಾರು ಸರಿಯಾಗಿರ್ತಾರೋ ಅವ್ರಿಗೆ ನ್ಯಾಯ ಸಿಗುತ್ತೆ. ಮತ್ತು ನಾನು ಹದಿನೈದು ವರ್ಷದಿಂದ ಒಂದೇ ಸಿಮ್ ಯೂಸ್ ಮಾಡ್ತಾ ಇದ್ದೀನಿ, ಇಲ್ಲೇ ಇದ್ದೀನಿ.
ಓಕೆ
ಯಾರು ಯಾಕೆ ಬಂದು ಕಂಪ್ಲೇಂಟ್ ಕೊಡಲಿಲ್ಲ? ಬ್ಲ್ಯಾಕ್ ಮೇಲ್ ನಾನು ಮಾಡಿದ್ದೀನಲ್ವಾ, ಎಲ್ಲಿ ಕಂಪ್ಲೇಂಟ್ ಇದೆ ತೋರಿಸ್ಲಿ, ತೋರಿಸ್ಬಿಟ್ಟು ನನ್ನ ಮೇಲೆ ಏನು ಏನು ಆ್ಯಕ್ಷನ್ ತೊಗೊಳ್ತಾರೆ ತಗೊಳ್ಳಿ.
ಓಕೆ
ನಾನು ಎಲ್ಲದಕ್ಕೂ ರೆಡಿಯಾಗಿದ್ದೀನಿ. ನನಗೆ ಅನ್ಯಾಯ ಆಗಿದೆ, ನಾನು ನನಗೆ ನ್ಯಾಯಕ್ಕೋಸ್ಕರ ಬಂದೆ, ನನಗೆ ನ್ಯಾಯ ಸಿಕ್ಕಿದೆ.
ಓಕೆ ಈಗ ಸಾಕಷ್ಟು ಜನ ಪ್ರಶ್ನೆ ಕೇಳ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ನೋಡಿ, ಮೊದಲನೇ ಬಾರಿಗಾಗಿ ಒಂದ್ ಕಡೆ ಲೈಂಗಿಕ ಅತ್ಯಾಚಾರಕ್ಕೆ ಒಳಗಾಗ್ತೀರಾ, ಯಾಕೆ ಅವಾಗ ನಿಮ್ಗೆ ಗೊತ್ತಾಗ್ಲಿಲ್ವಾ, ನಿಮ್ಗೆ ಅರಿವಿರ್ಲಿಲ್ವಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ವರ್ಷದಲ್ಲಿ ಮೂರು ಬಾರಿ ನನಗೆ ಅತ್ಯಾಚಾರ ಮಾಡಿದ್ರು ಅನ್ನುವಂಥ ಒಂದು ಆರೋಪ ಮಾಡಿದ್ರು. ಸೊ ಆ ವಿಡಿಯೋದಲ್ಲೂ ಕೂಡ ಬಹಳ ಕ್ಲಿಯಾರಿಟಿಯಾಗಿ ಹೇಳಿಬಿಟ್ಟಿದ್ದೀರಾ. ಸೊ ಮೊದಲನೇದಾಗಿ ನಿಮ್ಗೆ ಅರಿವಾಗ್ಲಿಲ್ವಾ ಅನ್ನುವಂಥ ಜನ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಜನ ಪ್ರಶ್ನೆ ಮಾಡ್ತಾರೆ. ಇವಾಗ ಪ್ರೀತಿ ಅಂತ ನಾಟಕದಲ್ಲಿ ಇವರು ಡ್ರಿಂಕ್ಸ್ ಮಾಡಿಸಿ ಕರ್ಕೊಂಡೋಗಿ ಅತ್ಯಾಚಾರ ಎಸಗಿದ್ದಾರೆ ಅನ್ನೋದಕ್ಕೆ ಕಾರಣ ಏನಂದರೆ, ಫೋಟೋ ಏನಕ್ಕೆ ತೆಗೆದಿಟ್ಕೋಬೇಕಾಗಿತ್ತು, ಅದನ್ನು ಪದೇ ಪದೇ ಕಳಿಸೋದು, ಡಿಲೀಟ್ ಮಾಡೋದು, ಮತ್ತು ವೀಡಿಯೋ ಕಾಲ್ ಮಾಡೋದು, ಅವ್ರಿಗೆ ಬೇಕಾದಾಗ ಅವ್ರ ಅವಶ್ಯಕತೆ ಇದ್ದಾಗ ನಾನು ಯೂಸ್ ಮಾಡ್ಕೊಳ್ಳೋದು, ಮತ್ತು ಬ ಸಿಗೋಣ ಅಂದರೆ ಮತ್ತೆ ಟೈಮ್ ಸಿಗಲ್ಲ. ಮತ್ತು ಇದು ಪ್ರೀತಿಸಿ ಪ್ರೀತಿಸೋ ಥರ ನಾಟಕ ಆಡಿ ನನಗೆ ಮೋಸ ಮಾಡಿರೋದು ಅಷ್ಟೇ ವಿನಃ ಲೈಫ್ ಕೊಡ್ತೀನಿ, ನಿನಗೆ ಮ್ಯಾರೇಜ್ ಮಾಡ್ಕೊಳ್ತೀನಿ, ಇದೆಲ್ಲ ಏನಕ್ಕೆ ನಾಟಕ ಆಡಿದರು?
ಓಕೆ, ಈಗ ಮತ್ತೊಂದು ಕಡೆ ನೀವು ಆರೋಪವನ್ನ ಮಾಡ್ತೀರಾ, ಅಶ್ಲೀಲವಾದಂಥ ಒಂದಿಷ್ಟು ಫೋಟೋಗಳು ವಿಡಿಯೋಗಳನ್ನ ಇಟ್ಕೊಂಡು ನನಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂತ. ಸೊ ಈ ಒಂದಿಷ್ಟು ವಿಡಿಯೋಗಳನ್ನ ಇಟ್ಕೊಂಡು ನಿಜವಾಗ್ಲೂ ಕೂಡ ಕೊಲೆ ಬೆದರಿಕೆ ಹಾಕಿದ್ರಾ ಅಥವಾ ಈ ರೀತಿಯಾದಂಥ ಒಂದು ಆರೋಪ ಮಾಡ್ತಾ ಇದ್ದೀರಾ ಅಂತ ಅಂತ ಪ್ರಶ್ನೆ.
ನಾನು ಅವ ಆರೋಪ ಸುಳ್ಳು ಆರೋಪ ಎಲ್ಲೂ ನಾನು ಮಾಡೂ ಇಲ್ಲ, ಮಾಡೋದು ಇಲ್ಲ.
ಹ್ಮ್
ನಾನು ಹೇಳ್ತಾ ಇರೋದೆಲ್ಲ ನಿಜಾನೇ. ಪ್ರಕಾಶ್ ಅಂತ ಅದೇ ಅವನಿದಾನಲ್ವ ಎ ಸಿ, ಅವನು ನನಗೆ ಬೆದರಿಕೆ ಆರೋಪ ಬೆದರಿಕೆ ಹಾಕಿರೋದು.
ಹ್ಮ್
ಏನಾದರೂ ಈ ವಿಷಯ ಆಚೆ ತಿಳಿಸಿ ನೀನು, ಇನ್ಸ್ಪೆಕ್ಟ್ರ್ ಹೆಸರು ಎಲ್ಲಾದರೂ ಬಂತು ಅಂದರೆ ಸುನಿಲ್ದು, ನಿನಗೆ ಏನು ಮಾಡ್ತೀನಿ ನೋಡು.
ಹ್ಮ್
ಅದು ನನ್ನ ಹತ್ರ ಆಡಿಯೋನೂ ಇದೆ, ಆಲ್ರೆಡಿ ನಾನು ಕಮಿಷ್ನರ್ ಹತ್ರ ಕಂಪ್ಲೇಂಟು ಮಾಡಿದ್ದೀನಿ.
ಹ್ಮ್ ಹ್ಮ್
ಅದು ಏನು ಪೆನ್ಡ್ರೈವಲ್ಲಿ ಎಲ್ಲ ಇದು ಮಾಡಿಕೊಂಡು ನಾನು ಆಲ್ರೆಡಿ ಕಂಪ್ಲೇಂಟ್ ಮಾಡಿದ್ದೀನಿ ಅವನ ಬಗ್ಗೆ, ನನಗೆ ಬೆದರಿಕೆ ಎಲ್ಲ ಹಾಕ್ತಾ ಇದ್ದಾನೆ ಅಂತ.
ಓಕೆ
ಇದು ಸುಮಾರು ಒಂದು ಮೂರು ನಾಲ್ಕು ತಿಂಗಳಿಂದನೂ ನಡೀತಾ ಇರೋದು, ಇದು ಸಡನ್ನಾಗಿ ಬಂದಿರೋದಲ್ಲ ಇದು.
ಓಕೆ ಹ್ಮ್ ಸೊ ಈಗ ನಿಮ್ಮ ವಾಟ್ಸಪ್ ಚಾಟ್ ನೋಡಿದಂಥ ಸಂದರ್ಭದಲ್ಲಿ ಆ ಸಲುಗೆ ನೋಡಿದಾಗ ನಿಜವಾಗ್ಲೂ ಕೂಡ ಇಬ್ರು ಕೂಡ ಒಂದಿಷ್ಟು ಲವ್ ಮಾಡ್ತಾ ಇದ್ರಾ ಅಥವಾ ಪ್ರೀತಿ ಮಾಡ್ತಾ ಇದ್ರಾ ಅಥವಾ ನಾಟಕ ಆಗ್ತಾ ಇತ್ತಾ ಅನ್ನೋದ್ರ ಬಗ್ಗೆ, ಯಾಕಂದ್ರೆ ಈ ಚಿನ್ನು ಮುದ್ದು ಅನ್ನುವಂಥ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ ಅದರಲ್ಲಿ.
ಹ್ಞೂ
ಅದು ನಿಜವಾಗ್ಲೂ ಕೂಡ ಯಾರು ಚಾಟ್ ಮಾಡಿದ್ದ, ಅವರೇನೇ ಚಾಟ್ ಮಾಡಿದ್ದ ಅಥವಾ ನೀವು ಚಾಟ್ ಮಾಡಿದ್ದ ಅನ್ನುವಂಥ ಒಂದು ಪ್ರಶ್ನೆ.
ಆಯಿತು, ಅವ್ರದ್ದು ಮೊಬೈಲ್ ತೊಗೊಳ್ಳಿ, ನನ್ನ ಮೊಬೈಲು ತೊಗೊಳ್ಳಿ.
ಓಕೆ
ನಾನು ಅದೇ ಹೇಳ್ತಾ ಇರೋದು. ನಾನು ಈ ಇವಾಗ ನಾನು ಈ ಡಿ ಜೆ ಹಳ್ಳಿ ಲಿಮಿಟ್ಸಲ್ಲಿ ನನಗೆ ನಂಬಿಕೆ ಇಲ್ಲ. ಈ ಪೊಲೀಸು ಡಿ ಜೆ ಹಳ್ಳಿ ಪೊಲೀಸಲ್ಲಿ ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ. ನನ್ನ ಮೊಬೈಲ್ ಸಿ ಐ ಡಿಗೆ ಕೊಡಲಿ, ನನಗೆ ಯಾವ್ಯಾವ ಆಫೀಸರಿಂದ ಯಾರ್ಯಾರ ಕಡೆಯಿಂದ ಎಷ್ಟೆಷ್ಟು ಅಮೌಂಟ್ ಬಂದಿದೆ ಎಲ್ಲ ನನಗೆ ಪ್ರೂವ್ ಆಗಲಿ, ಸತ್ಯಾಸತ್ಯತೆ ಎಲ್ಲ ಆಚೆ ಬರಲಿ.
ಓಕೆ ಹ್ಮ್ ಹ್ಮ್ ಹ್ಮ್
ನಾಲ್ಕೈದು ಸಿಮ್ ಯೂಸ್ ಮಾಡ್ತೀನಂತೆ, ಯಾವ್ಯಾವುದೋ ಅಕೌಂಟ್ಸ್ ಎಲ್ಲ ಆಚೆ ಬರುತ್ತೆ ತಾನೇ, ಬರಲಿ. ನ್ಯಾಯ ಎಲ್ಲಿದೆ ಅಲ್ಲಿ ಖಂಡಿತ ನ್ಯಾಯ ಸಿಕ್ಕಿದೆ ನನಗೆ. ನಾನು ಎಲ್ಲಿ ನನಗೆ ಡಿ ಜಿ ಸಾಹೇಬ್ರಿಗೆ ನಾನು ತುಂಬ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ಅವ್ರಿಗೆ, ನನಗೆ ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಡಿ ಇದು ಇವರು ಡಿ ಸಿ ಪಿ ಸಾಹೇಬರು ಮತ್ತು ದೇವರಾಜ್ ಸರು ಮತ್ತು ನಮ್ಮ ಶ್ರೀಮಂತ್ ಕುಮಾರ್ ಸಿಂಗ್ ಸರು ಅವರೆಲ್ಲ ನನಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ನನಗೆ ನ್ಯಾಯ ಕೊಡಿಸಿದ್ದಾರೆ.
ಓಕೆ
ಎಲ್ಲ ಅವರು ನಾನು ಹೇಳ್ದಂಗೆ ಮಾಡಿದ್ದಾರೆ. ನನಗೆ ಕಾನೂನು ಮೇಲೆ ನಂಬಿಕೆ ಇದೆ, ಗೌರವ ಇದೆ, ಖಂಡಿತ ನನಗೆ ನ್ಯಾಯ ಸಿಕ್ಕಿದೆ.
ಓಕೆ, ಈಗ ಪೊಲೀಸ್ ಠಾಣೆಗೆ ಹೋದಂಥ ಸಂದರ್ಭದಲ್ಲಿ ಯಾವುದೋ ಒಂದು ಯುವತಿನೋ ಯಾರೋ ಒಬ್ರು ಹೋದಾಗ ಒಂದಿಷ್ಟು ನ್ಯಾಯಕ್ಕಾಗಿ ಹೋಗಿರ್ತಾರೆ. ಸೊ ನ್ಯಾಯ ಕೊಡಿಸುವ ನೆಪದಲ್ಲಿ ಈ ರೀತಿಯಾಗಿ ಬಳಸ್ಕೊಂಡ್ಬಿಟ್ರಾ, ಪೊಲೀಸ್ ಇಲಾಖೆಯ ಮಾನ ಮರ್ಯಾದೆ ತೆಗೆದುಬಿಟ್ನಾ ಅನ್ನುವಂಥ ಒಂದು ಪ್ರಶ್ನೆ ಇದೆ, ಹೌದಾ ಅಂತ?
ಯಾವುದೋ ಒಂದು ನೆಪದಲ್ಲಿ ನಾನು ಹೋಗಿ ಅವ್ರಿಗೆ ಮಾನ ಮರ್ಯಾದೆ ತೆಗ್ದಿರೋದು ಅಂತ ಕೇಳ್ತಾ ಇರೋದಾ? ಹಾಂ,
ಹ್ಮ್ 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 ಈಗ ಪೊಲೀಸ್ ಠಾಣೆ ಅಂತಂದಾಗ ಒಂದಿಷ್ಟು ನಮಗೆ ಅನ್ಯಾಯಗಳು ಆದಂಥ ಸಂದರ್ಭದಲ್ಲಿ ಸಹಜವಾಗಿ ನಾವು ಪೊಲೀಸ್ ಠಾಣೆಗೆ ಹೋಗ್ತೀವಿ, ಅಲ್ಲಿ ಒಂದಿಷ್ಟು ನಮಗೆ ಅನ್ಯಾಯ ಆಗಿದೆ, ಈ ರೀತಿ ಆಗಿದೆ ಅಂತಂದಾಗ ಯಾರೋ ಒಬ್ಬ ಯುವಕನೋ ಯುವತಿನೋ ಹೋದಂಥ ಸಂದರ್ಭದಲ್ಲಿ ಸಹಜವಾಗಿ ಈ ರೀತಿಯಾಗಿ ಬಳಸ್ಕೊಂಡ್ಬಿಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ. ಯಾಕಂದ್ರೆ ನಿಮ್ಮ ಕೇಸ್ನಲ್ಲೂ ಇದೇ ರೀತಿಯಾಗಿ ಆಗಿರುವಂಥದ್ದು ಅಂತ.
ಖಂಡಿತ.
ಹ್ಮ್
ಇವಾಗ ನಾವು ನ್ಯಾಯಕ್ಕೆ ಅಂತ ಹೋಗಿರ್ತೀವಿ, ಪೊಲೀಸ್ನವರೇ ನಮಗೆ ನ್ಯಾಯ ಕೊಡೋರೆ ಈ ರೀತಿ ಮಿಸ್ಯೂಸ್ ಮಾಡಿಕೊಂಡ್ರೆ ನಾವು ಹೆಚ್ಚು ಸ್ವಲ್ಪ ಸೋಷಿಯಲ್ ವರ್ಕರ್ ಆಗಿಯೂ ಕೂಡ ವರ್ಕ್ ನಾನು ಎಷ್ಟೋ ಜನಕ್ಕೆ ನ್ಯಾಯನೂ ಕೊಡಿಸಿದ್ದೀನಿ.
ಹ್ಮ್ ಓಕೆ
ನಮ್ಮಂಥವ್ರಿಗೆ ಈ ರೀತಿ ಬೆದರಿಕೆ ಹಾಕಿ ನಮ್ಮನ್ನೇ ಈ ರೀತಿ ಯೂಸ್ ಮಾಡ್ಕೊಳ್ತಾರೆ ಅಂದರೆ ಇನ್ನು ಹೆದರ್ಕೊಂಡು ಪಾಪ ಅಮಾನಯಿಕ ಹುಡುಗಿಯರು ಎಷ್ಟೋ ಜನ ಬಂದಿರ್ತಾರೆ ಠಾಣೆಗೆ ನ್ಯಾಯ ಬೇಕು ಅಂತ, ಇಂಥವ್ರಿಗೆಲ್ಲ ಇವರು ಯಾವ ರೀತಿ ಯೂಸ್ ಮಾಡ್ಕೊಳ್ತಾರೆ ಅಂತ ಯೋಚನೆ ಮಾಡ್ಬೇಕು ಹೆಣ್ಮಕ್ಳು ಅಲ್ವಾ?
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಹಂಗಾಗಿ ಇದೆಲ್ಲ ಸುಳ್ಳು ಅಪವಾದಗಳು ಹಾಕಿ ಪೊಲೀಸ್ನವ್ರ ಮೇಲೆ ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾಳೆ, ಅದು ಇದು ಸುಳ್ಳು ಅಪ್ ಇದು ಗೊತ್ತಿಲ್ಲದೆ ಇರೋ ಮಾತುಗಳೆಲ್ಲ ಏನು ಬಾಯಿಗೆ ಬರುತ್ತೆ ಅದೆಲ್ಲ ಹೇಳಕ್ಕೆ ಹೋಗ್ಬಾರ್ದು.
ಹ್ಮ್ ಈಗ ಒಂದು ಕಡೆ ಸೊ ಕೇವಲ ನಿಮಗೆ ಮಾತ್ರ ಅನ್ಯಾಯ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ನೀವು ಆರೋಪವನ್ನ ಮಾಡ್ತಿದ್ದೀರಾ.
ಫಸ್ಟ್ ಹಾಂ,
ಅವರಿಂದ ಬಹಳಷ್ಟು ಜನರಿಗೆ ಒಂದಿಷ್ಟು ಆರೋಪ, ಒಂದ್ ಕಡೆ ಅನ್ಯಾಯ ಆಗಿದೆ, ಕೇವಲ ನೀವು ಮಾತ್ರ ಧ್ವನಿ ಎತ್ತಿದ್ರಾ ಅಥವಾ ಹಿಂದೆ ಯಾರಾದ್ರೂ ಅವ್ರ ಮೇಲೆ ಈ ರೀತಿಯಾಗಿ ಆರೋಪ ನಿಮಗೆ ಕೇಳಿ ಬಂತಾ, ಯಾಕಂದ್ರೆ ಈ ಪ್ರಕರಣ ಹೊರಗೆ ಬಂದ ಮೇಲೆ ಅಂತ?
ಇಲ್ಲ ಇಲ್ಲ, ಇನ್ನೂ ಯಾವುದೇ ರೀತಿ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾನು ಎಫ್ ಐ ಆರ್ ಆಲ್ರೆಡಿ ನಾನೆಲ್ಲ ಆಗಿದೆ, ಬಟ್ ನನಗೆ ಸೈನ್ ಮಾಡೋದು ಮಾತ್ರ ಪೆಂಡಿಂಗ್ ಇದೆ ಅಷ್ಟೇ.
ಓಕೆ ಹ್ಮ್ ಹ್ಮ್
ನನಗೆ ರಿಕ್ವೆಸ್ಟ್ ತುಂಬ ಮಾಡ್ಕೊಳ್ತಾ ಇದ್ದಾರೆ. ನಾನು ಫಸ್ಟು ಮೊದಲನೇ ದಿನದಿಂದ ಹಿಡಿದು ಇವತ್ತಿನವರೆಗೂ ಅದೇ ಹೇಳೋದು, ನನಗೆ ನ್ಯಾಯ ಬೇಕು, ಎಫ್ ಐ ಆರ್ ಬೇಕು ಅಷ್ಟೇ.
ಹ್ಮ್
ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ರಲ್ಲ, ಮಾಡ್ಕೊಳ್ಳಿ, ಇಲ್ಲ ನನಗೆ ನ್ಯಾಯ ಬೇಕು.
ಓಕೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಮನೆ ಕೊಡಿಸ್ತೀನಿ, ಬ್ಯೂಟಿ ಪಾರ್ಲರ್ ಓಪನ್ ಮಾಡಿಸ್ಕೊಡ್ತೀನಿ, ನಾನು ನಿನಗೆ ಭರವಸೆ ಕೊಡ್ತೀನಿ, ಬಾಳ್ ಕೊಡ್ತೀನಿ ಅಂತ ನಿಮ್ಗೆ ನಂಬಿಸಿದ್ರಾ ಅಥವಾ ಸುಳ್ಳ? ಯಾವ ರೀತಿಯಾಗಿ ನಿಮ್ಗೆ ನಂಬಿಸಿದ್ರು, ಏನ್ ಕತೆ ಅಂತ? ನಿಜವಾಗ್ಲೂ ಕೂಡ ಒಂದು ಬೇರೆ ಮನೆ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರಾ ಅಂತ ಇಲ್ಲಿ?
ನಾನು ಪ್ರೂಫ್ ಸಮೇತ ಬಂದು ನಾನು ಎಲ್ಲ ಮೀಡಿಯಾದಲ್ಲಿ ತೋರಿಸಿದ್ದೀನಿ ಅಲ್ವಾ?
ಓಕೆ ಹ್ಮ್
ಇನ್ನೂ ಏನು ಬೇರೆ ತೋರಿಸೋಂಥ ವಿಷಯನೇ ಇಲ್ಲ.
ಹ್ಮ್ ಹ್ಮ್ ಯಾವಾಗ ಭರವಸೆ ಕೊಟ್ಟಿದ್ರು ನಿಮ್ಗೆ?
ಎಲ್ಲ ನೀವು ಅದು ಅದರಲ್ಲಿ ಡೇಟ್ ಸಮೇತ ಎಲ್ಲ ಇದೆ. ನಾನು ಒಂದು ಸ್ಟಾರ್ಟಿಂಗ್ ನಾವು ಸಿಕ್ಕಿ ಒಂದು ಐದು ತಿಂಗಳು ಮೂರು ತಿಂಗಳಲ್ಲೇ ಇವರೆಲ್ಲ ನಂಬಿಸಿದ್ದು, ಮನೆ ಮಾಡ್ಕೊಂಡಿರೋಣ, ಜೊತೇಲಿ ಇಲ್ಲೇ ಇರೋಣ, ಬರೋಕೆ ಹೋಗೋಕ್ಕೆ ದೂರ ಆಗುತ್ತೆ, ಎಂಟನೇ ಮೈಲಿಗೆ ಹೋಗಬೇಕು ಆಗಲ್ಲ.
ಹ್ಮ್ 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 ಹ್ಮ್
ಬಂದಿದ್ದು ಒಂದು ಮೂರು ತಿಂಗಳಲ್ಲೇ ಈ ರೀತಿ ಎಲ್ಲ ಇದು ಮಾಡಿರೋದು ನನಗೆ.
ಓಕೆ, ಭರವಸೆ ಕೊಟ್ಟಿದ್ರಾ ಮನೆ ಮಾಡಿಸ್ಕೊಡ್ತೀನಿ, ಬ್ಯೂಟಿ ಪಾರ್ಲರ್ ಓಪನ್?
ಕೊಟ್ಟಿಲ್ಲ ಅಂದರೆ ಪ್ರೂಫ್ ಇದೆಯಲ್ಲ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇನ್ನೂ ನಾನೇನು ನಿಮಗೆ ಕೊಡಲಿ ಪ್ರೂಫ್?
ಹ್ಮ್ ಹ್ಮ್ ಓಕೆ
ಕೊಟ್ಟಿದ್ದಕ್ಕೆ ನಾನು ಇರೋ ವಿಷಯನೇ ನಾನು ಹೇಳ್ತಾ ಇರೋದು ಬಿಟ್ಟು ನಾನು ಯಾವುದು ಸೇರಿಸಿದ್ರಲ್ಲಿ ಹೇಳ್ತಾ ಇಲ್ಲ.
ಹ್ಮ್ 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 ಸೊ ಈಗ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ನೋಡಿ, ಒಂದು ಕಡೆ ಪೊಲೀಸ್ ಇಲಾಖೆ ಅಂತ ಗೊತ್ತಿದೆ, ಒಂದ್ ಕಡೆ ಅಮಾಯಕರನ್ನ ಈ ರೀತಿಯಾಗಿ ಬಳಸ್ಕೊಳ್ತಾ ಇದ್ದಾರೆ, ಎಷ್ಟು ಮಟ್ಟಿಗೆ ಸರಿ? ಸಮಾಜಕ್ಕೆ ಒಂದ್ ಕಡೆ ನ್ಯಾಯ ದೊರಕಿಸ್ಕೊಡುವಂತ ಇಲಾಖೆ ಇದು, ಈ ರೀತಿಯಾಗಿ ಒಂದ್ ಕಡೆ ಕಳಂಕ ಆಗ್ತಾ ಇದೆ, ಇವರು ಸಮಾಜಕ್ಕೆ ಇವರು ಕಳಂಕರು ಅನ್ನುವಂಥ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಯಾರ ತಪ್ಪು, ಯಾರ್ದು ಸರಿ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಚರ್ಚೆ ನಡೀತಾ ಇದೆ ಇಲ್ಲಿ.
ನೋಡಿ, ಪೊಲೀಸ್ ಇಲಾಖೆಯಲ್ಲಿ ಎಲ್ಲ ಪೊಲೀಸರು ಇದೇ ರೀತಿ ಇರ್ತಾರೆ ಅಂತಲ್ಲ. ನಾನು ಎಷ್ಟೋ ಪೊಲೀಸ್ ಠಾಣೆ ನೋಡಿದ್ದೀನಿ, ಬಟ್ ಎಲ್ಲರೂ ತುಂಬ ಹೆಣ್ಮಕ್ಳಿಗೆ ಗೌರವ ಕೊಡ್ತಾರೆ, ಚೆನ್ನಾಗಿ ಸ್ಪಂದಿಸ್ತಾರೆ. ಇವರು ಬಿಸ್ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ನಾನು ಇವರು ಒಬ್ಬರು ಬಗ್ಗೆ ಇವ್ರು ಒಬ್ಬರ ಮೇಲೆ ನಾನು ಮತ್ತು ಪ್ರಕಾಶ್ ಮೇಲೆ ಆರೋಪ ಮಾಡ್ತಾ ಇದ್ದೀನಿ ಹೊರತು ಬೇರೆ ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ.
ಓಕೆ.
ಎಲ್ಲ ಪೊಲೀಸ್ನವರು ಇದೇ ರೀತಿ ಇಲ್ಲ, ಚೆನ್ನಾಗಿದ್ದಾರೆ, ಕೆಟ್ಟವರು ಇದ್ದಾರೆ, ಚೆನ್ನಾಗೂ ಇರೋರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ನನಗಾಗಿರೋದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಇವ್ರ ಬಗ್ಗೆ.
ಓಕೆ. ಈಗ ಮೊದಲನೇದ ಮೊದಲನೇ ಬಾರಿ ನೀವು ನಂಬರನ್ನ ಎಕ್ಸ್ಚೇಂಜ್ ಮಾಡ್ತೀರಾ, ಯಾ ಯಾವ ಸಮಯದಲ್ಲಿ ಒಂದು ಕಡೆ ಕ್ಲೋಸ್ ಆಗಬೇಕು, ಇವ್ರ ಮೇಲೆ ಒಂದು ಒಂದಿಷ್ಟು ನಂಬಿಕೆ ನಂಬಿಕೆ ಇದೆ, ಹೌದಪ್ಪ ಒಂದಿಷ್ಟು ನಮ್ಮ ಬಾಳಲ್ಲಿ ಇವರು ಕೂಡ ಒಂದಿಷ್ಟು ಭರವಸೆ ಆಗಿ ನಿಲ್ಬಹುದು, ನಮ್ಮ ಬೆನ್ನೆಲುಬಾಗಿ ನಿಲ್ಬಹುದು ಅಂತ ಯಾವಾಗ ಅನಿಸ್ತು ಅಂತ ನಿಮಗಿಲ್ಲಿ?
ನಾನು ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದು ನಂದು ಡಾಕ್ಯುಮೆಂಟ್ ಇತ್ತು, ಅದು ಸೆಂಡ್ ಮಾಡೋಕೆ ಅವ್ರಿಗೆ ಕಳಿಸಿದ್ದು, ಅಮೌಂಟ್ ಬರಬೇಕಾಗಿತ್ತು ನಮ್ಮ ಭಾವನಿಗೆ.
ಹ್ಮ್
ಅದು ಇವರು ಆಯಿತು ಒಂದು ವಾರದಲ್ಲಿ ನಾನು ಏನಿರೋದು ಇದು ಮಾಡಿಕೊಡ್ತೀನಿ, ಅಮೌಂಟ್ ರಿಕವರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ಕೆ ನಾನು ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡೆ. ಅದಾದಮೇಲೆ good morning, good evening messages ಅವ್ರ ಕಡೆಯಿಂದಲೇ ಬಂತು. ನಾನು ರಿಪ್ಲೈ ಮಾಡಿಕೊಂಡೇ ಹೋದೆ, ಅವರು ಮಾಡಿದ್ರು, ಆಮೇಲೆ ಫೋನ್ ಮಾಡಿದ್ರು, ಸ್ಟೇಷನ್ಗೂ ಹೋದೆ, ಮುಂದೆನೂ ಕೂಡ ಮಾತುಕತೆ ಆಗಿದೆ.
ಹ್ಮ್
ನಾನು ಏ ಸ್ಟೋರಿ ನಂದು ಏನೇನಾಯಿತು, ನನ್ನ ಮುಂಚೆ ಆಗಿದ್ದೆಲ್ಲ ಅವ್ರಿಗೆ ಹೇಳಿದೆ.
ಹ್ಮ್
ಅವರೆಲ್ಲದಕ್ಕೂ ಒಪ್ಕೊಂಡ್ರು. ಪಾಸ್ಟ್ is past, ಇವಾಗ ಏನಿದೆ ಪ್ರೆಸೆಂಟ್, ನಾವು ಚೆನ್ನಾಗಿರೋಣ, ನಾನು ಲೈಫ್ ಲಾಂಗ್ ನಿನ್ನ ಜೊತೆ ಇರ್ತೀನಿ, ನಾನು ನಿನಗೆ ಲೈಫ್ ಕೊಡ್ತೀನಿ.
ಹ್ಮ್ ಹ್ಮ್
ಸರಿ ಆಯಿತು ಬಿಡಿ, ಅದೆಲ್ಲ ಕಾಮನ್ ರಿಲೇಷನ್ಶಿಪ್, ಇವಾಗೆಲ್ಲ ನಮ್ಮ ಇದು ಕೋರ್ಟಿಂದನೇ ಆರ್ಡ್ರ್ ಆಗಿದೆ ಅಂದಮೇಲೆ ಇನ್ನೇನಿದೆ. ಸರಿ, ಎಲ್ಲೋ ಒಂದು ಕಡೆ ನನಗೆ ಕೇರಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇದ್ದೆ ಅದೇ ರೀತಿ.
ಹ್ಮ್
ಅವರು ಭರವಸೆ ಕೊಟ್ಟಿದ್ದಕ್ಕೆ ನಾನು ನಂಬ ನಾನು ನಂಬಿದ್ದೆ, ನನ್ನ ತಪ್ಪಾಯಿತು.
ಓಕೆ.
ಆಮೇಲೆ ನನಗೆ ಗೊತ್ತಾಯಿತು, ಬಟ್ ಇವ್ರು ಬ್ಯುಸಿ ಇದ್ದಿದ್ದರಿಂದ ನಾನು ಯಾವುದೇ ಇದಕ್ಕೂ ನಾನು ಹೋಗಲಿಲ್ಲ. ಗಣೇಶ, ದೀಪಾವಳಿ, ದಸರಾ ಅದರಲ್ಲೆಲ್ಲ ಬ್ಯುಸಿ ಇದ್ದರು.
ಹ್ಮ್
ಇವಾಗ ಅಂಥ ಟೈಮಲ್ಲಿ ನಾನು ಪದೇ ಪದೇ ಡಿಸ್ಟರ್ಬ್ ಮಾಡೋದು ಸರಿ ಇಲ್ಲ.
ಹ್ಮ್
ಈಗ ನಾನು ಒಬ್ಳು ತಿಳುವಳಿಕೆ ಇರೋಳೆ, ನಾನೇನು ಅಷ್ಟು ಇದಲ್ಲ.
ಹೌದು.
ಹಂಗಾಗಿ ಏನೋ ನನಗಿಷ್ಟೆಲ್ಲ ಕೇರ್ ಮಾಡ್ತಾ ಇದ್ದಾರೆ. ಆಮೇಲೆ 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 ಗೊತ್ತಾಯಿತು, ಇವರು ಪ್ರಕಾಶ್ ಹೇಳಿದಾಗ ನನಗೆ ನಿನ್ನಂಥವ್ರು ಎಷ್ಟೋ ಜನ ಬಂದೋದ್ರು, ನೀನು ಯಾವ ಲೆಕ್ಕ ಅಂದಾಗ ನನಗೆ ಸ್ವಲ್ಪ ಡೌಟ್ ಬಂದು ನಾನು ಸ್ವಲ್ಪ ಹೋದೆ ಸ್ಟೇಷನ್ಗೆ. ಆವಾಗ ಒಂದು ಹುಡುಗಿಗೂ ನೋಡಿದೆ, ಅದು ಗೊತ್ತಾಯಿತು.
ಹ್ಮ್ ಓಕೆ. ಹ್ಮ್ ಈಗ ಸುನಿಲ್ ಅವರಿಗೆ ಮದುವೆ ಆಗಿದೆ ಅನ್ನೋದು ಎಲ್ಲ ಗೊತ್ತಿತ್ತು, ಇವೆಲ್ಲವೂ ಕೂಡ ಗೊತ್ತಿದ್ರೂ ಕೂಡ ಯಾಕೆ ಈ ಸಂತ್ರಸ್ತೆ ಅವ್ರನ್ನ ಬೆನ್ ಬಿದ್ದ ಬೆನ್ ಹಿಂದೆ ಬಿದ್ರು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಜನ ಮಾತಾಡ್ಕೊಳ್ತಾ ಇದ್ದಾರೆ.
ಆಮೇಲೆ
ಮದುವೆ ಆದವರು ಆಗಿದ್ದಾರೆ, ಅವ್ರ ಸಂಸಾರ ಚೆನ್ನಾಗಿತ್ತು, ಅವ್ರ ಸಂಸಾರದಲ್ಲಿ ಒಂದಿಷ್ಟು ಹುಳಿ ಹಿಂಡುವಂತ ಕೆಲಸ ಆಗೋಯ್ತು. ನೋಡಿ, ಈಗ ಎರಡು ಕಡೆಯಿಂದ ಒಂದ್ ಕಡೆ ಚಪ್ಪಾಳೆ ಆದ್ರೇ ಒಂದ್ ಕಡೆ ಕೈ ಕೈಗೆ ಮಿಲಾಸಿದ್ರೆ ಚಪ್ಪಾಳೆ ಆಗುತ್ತೆ. ಸೊ ಈ ರೀತಿಯಾಗಿಯೂ ಕೂಡ ಜನ ಮಾತಾಡ್ಕೊಳ್ತಾ ಇದ್ದಾರೆ.
ಜನ ಹೆಂಗಿದ್ರು ಮಾತಾಡ್ಕೊಳ್ತಾರೆ, ಜನರ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ.
ಹ್ಮ್
ಚೆನ್ನಾಗಿದ್ರು ಮಾತಾಡ್ತಾರೆ, ಕೆಟ್ಟವರಿದ್ರು. ಹಂಗಿದ್ರೆ ಮದುವೆ ಆಗಿರೋರು ಯಾರು ಇನ್ನೊಂದು ಮದುವೆ ಆಗೇ ಇಲ್ಲ, ಎಲ್ಲೂ ರಿಲೇಷನ್ಶಿಪ್ಪಲ್ಲಿಲ್ಲ. ಇವಾಗ ಎಲ್ಲಿ ನೋಡಿದ್ರು ಅದೇ ಸ್ಟೇಷನ್ಗಳಲ್ಲಿ ಗಂಡ ಹೆಂಡತಿ ಜಗಳ, ಇವನು ಅವಳಿಗೆ ಇಟ್ಕೊಂಡಿದ್ದಾನೆ, ಅವ್ನು ಇನ್ನೊಂದು ಮದುವೆ ಮಾಡ್ಕೊಂಡಿದ್ದ, ಎಲ್ಲ ಅದೇ. ಬಟ್ ನಾನೇನೋ ಅವ್ರು ನಿಮ್ಮ ಹೆಂಡ್ತಿನ ಬಿಟ್ಬಿಡಿ, ನೀವು ಸಂಸಾರ ಹಾಳು ಮಾಡ್ಕೊಳ್ಳಿ ಅಂತ ನಾನು ಹೋಗಿದ್ನ ಅವ್ರ ಹಿಂದೆ?
ಅವ್ರು ಬಂದರು ತಾನೇ, ಎಲ್ಲ ಗೊತ್ತಿದ್ದು ಅವ್ರಿಗೆ ಗೊತ್ತಿರ್ಲಿಲ್ವಾ ಗ ಹೆಂಡ್ತಿ ಇದ್ದಾರೆ ಮಕ್ಕಳಿದ್ದಾರೆ ಅಂತ? ನಾನು ಹೋಗಿಲ್ಲ, ನಾನು ಹೋಗಿದ್ದು ಕಂಪ್ಲೇಂಟ್ ಕೊಡೋಕ್ಕೆ. ಅವ್ರು ಬಂದಿದ್ದು ನನಗೆ, ನನ್ನ ಹಿಂದೆ ಅವ್ರು ಬಂದಿರೋದು. ನಾನು ಅವ್ರಿಗೆ ಬೆನ್ನು ಹಿಡ್ಕೊಂಡು ನೀವು ಬೇಕೇ ಬೇಕು, ನೀವಿಲ್ಲ ಅಂದರೆ ನಾನು ಇರಲ್ಲ ಅಂತ ನಾನೇನು ಹೇಳ್ಕೊಂಡು ಹೋಗಿಲ್ಲ. ಅವ್ರು ಬಂದು ಪ್ರೀತಿ ತೋರಿಸಿದ್ಕೆ ನಾನು ನಾನು ಸಿಕ್ಕಾಕೊಂಡು ನಾನು ಮೋಸ ಹೋಗಿರೋದೇ ಹೊರತು ಜನ ಎಲ್ಲ ಮೋಸ ಹೋಗಿರೋದು.
ಹ್ಮ್ ಹ್ಮ್
ಹ್ಞೂ ಇಂಥ ಅಮಾಯಕರು ಎಷ್ಟು ಜನ ಹುಡುಗಿಯರಿದ್ದಾರೋ ಗೊತ್ತಿಲ್ಲ ನನಗೆ. ನಮ್ಮಂಥವ್ರ ಜೊತೆನೇ ಈ ರೀತಿ ಮೋಸ ಮಾಡಿದ್ದಾರೆ ಅಂದರೆ ಬೇರೆ ಅಮಾಯಕರಿಗೆ ಯಾವ ರೀತಿ ಮಾಡಿರ್ಬೋದು ಇವರು?
ಹ್ಮ್ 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 ಅಂದ್ರೆ ಈಗ ಕಾನೂನು ಚೌಕಟ್ಟಿನಲ್ಲಿ ಇರುವಂತ ವ್ಯಕ್ತಿ, ಬಹಳ ಅದ್ಭುತವಾದಂಥ ಹುದ್ದೆಯಲ್ಲಿ ಇರುವಂಥ ವ್ಯಕ್ತಿ, ಸಾಕಷ್ಟು ಜನಕ್ಕೆ ರೋಲ್ ಮಾಡೋ ಆಗುವಂಥ ವ್ಯಕ್ತಿ, ಆದ್ರೆ ಈ ರೀತಿಯಾದಂಥ ಪ್ರಕರಣಗಳ ಆದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವರ ಮೇಲೆ ಒಪಿನಿಯನ್ ಬರುತ್ತೆ? ಈಗ ಸಹಜವಾಗಿ ಈಗ ಗಮನಿಸ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಿರ್ಬೋದು, ಎಲ್ಲಾ ಕಡೆಯೂ ಕೂಡ ಯಾವ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅಂತ.
ಸೋಷಿಯಲ್ ಮೀಡ್ಯಾದಲ್ಲಿ ಮಾತಾಡ್ತಾರೆ ಬಿಡಿ, ಸಾ ಎಲ್ಲರಿಗೂ ಉತ್ತರ ಕೊಡೋಕ್ಕಾಗಲ್ಲ. ಎಲ್ಲರಿಗೂ ಉತ್ತರ ಕೊಡೋಕ್ಕೆ ಕಾನೂನಿದೆ.
ಹ್ಮ್ ಹ್ಮ್
ಸರಿ ಯಾವುದು ತಪ್ಪು ಯಾವುದು ನೋಡೋದು ಕಾನೂನು. ಅದು ಸರಿ ಇದ್ದರೆ ಕಾನೂನು ನನಗೆ ಖಂಡಿತ ನನಗೆ ಇದಾಗುತ್ತೆ, ನ್ಯಾಯ ಸಿಕ್ಕೇ ಸಿಗುತ್ತೆ.
ಹ್ಮ್
ಆಲ್ರೆಡಿ ಸಿಕ್ಕಿದೆ ನನಗೆ. ತಪ್ಪು ಯಾ ತಪ್ಪು ಯಾರ್ದು ಸರಿ ಯಾರ್ದು ನೋಡಿಬಿಟ್ಟು ನ್ಯಾಯನ ಕಾನೂನು ಏನಿದೆ ಕೊಡಲಿ ನನಗೆ ಅಷ್ಟೆ.
ಓಕೆ, ಕೊನೆಯದಾಗಿ ಯಾವ ರೀತಿಯಾಗಿ ಮುಂದೆ ಹೋರಾಟ ಇರುತ್ತೆ? ಒಂದ್ ಕಡೆ ನ್ಯಾಯ ಸಿಕ್ಕಿದೆ ಅಂತ ಹೇಳ್ತಾ ಇದ್ದೀರಾ, ಸೊ ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ, ಏನ್ ಕತೆ ಅಂತ?
ನ್ಯಾಯ ಸಿಕ್ಕಿದೆ, ಮುಂದಿನ ಹೋರಾಟ ಏನಾಗುತ್ತೆ ನೋಡೋಣ, ಕೋರ್ಟಲ್ಲಿ ನೋಡ್ಕೊಳ್ಳೋಣ ಅಷ್ಟೆ.
ಓಕೆ, ಎಸ್, ಸಂತ್ರಸ್ತೆಯ ಮಾತುಗಳು. ಒಂದು ಕಡೆ ಕರ್ನಾಟಕದಲ್ಲಿ ಪ್ರಮುಖವಾಗಿ ಪೊಲೀಸ್ ಇಲಾಖೆ ಅಂತಂದಾಗ ಬಹಳಷ್ಟು ಭರವಸೆಗಳನ್ನ ಇಟ್ಕೊಂಡು ಒಂದಿಷ್ಟು ಠಾಣೆಗೆ ಹೋಗ್ತೀವಿ. ಠಾಣೆಗೆ ಹೋದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದಿಷ್ಟು ಬಳಸ್ಕೊಳ್ತಾರೆ ಅಂತ ನಾವು ಅನ್ಕೊಳ್ಳೋದಿಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಪೊಲೀಸ್ ಇಲಾಖೆಯಲ್ಲಿ ಇರುವಂಥ ಅಧಿಕಾರಿಗಳು ಸಾಕಷ್ಟು ದಕ್ಷ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿದ್ದಾರೆ, ಸಾಕಷ್ಟು ಜನ ರೋಲ್ ಮಾಡೆಲ್ ಕೂಡ ಆಗಿದ್ದಾರೆ. ಆದ್ರೆ ಕೆಲವೊಂದಿಷ್ಟು ಜನಗಳಿಂದಾಗಿ ಇಡೀ ಇಲಾಖೆಗೆ ಒಂದ್ ಕಡೆ ಕಳಂಕ ಬರುವಂತ ಕೆಲಸ ಆಗ್ತಾ ಇದೆ. ಒಂದ್ ಕಡೆ ಸಂತ್ರಸ್ತೆಯು ಕೂಡ ಆರೋಪವನ್ನ ಮಾಡ್ತಾ ಇರುವಂತದ್ದು, ನಾನು ಅವರ ಹಿಂದೆ ಹೋಗಿಲ್ಲ, ಅವರೇ ನಮ್ಮ ಹಿಂದೆ ಬಂದಿದ್ದಾರೆ ಅನ್ನುವಂಥ ಮಾತು ಕೂಡ ಒಂದ್ ಕಡೆ ಹೇಳ್ತಾ ಇದ್ರು. ಎಸ್, ಕ್ಯಾಮ್ರಾ ಪರ್ಸನ್ ರಿಯಾಜ್ ಜೊತೆ ನಾನು ಸಿರಾಜ್ ವಾಲಿಕರ್, ರೆಬಲ್ ಟಿವಿ, ಬೆಂಗಳೂರು.